20ನೇ ಶತಮಾನದ ಇತಿಹಾಸವನ್ನೇ ಬದಲಿಸಿದ ಒಬ್ಬ ವ್ಯಕ್ತಿ, ಇಡೀ ಜಗತ್ತಿನ ಮೇಲೆ ತಮ್ಮದೇ ಆದ ಒಂದು ಛಾಪು ಮೂಡಿಸಿದವರು. ಅವರೇ ಸೈಂಟ್ ಜಾನ್ ಪಾಲ್ II. ಬನ್ನಿ, ಅವರ ಅದ್ಭುತ ಜೀವನದ ಕಥೆಯನ್ನ ಒಮ್ಮೆ ನೋಡೋಣ. ಭಯಪಡಬೇಡಿ, ಕ್ರಿಸ್ತನಿಗಾಗಿ ಬಾಗಿಲುಗಳನ್ನ ಅಗಲವಾಗಿ ತೆರೆಯಿರಿ. ಕೇಳಿದ್ರಲ್ಲ, ಇದು ಅವರ ಮೊದಲ ಧರ್ಮೋಪದೇಶದಿಂದ ಬಂದ ಮಾತು. ಅಬ್ಬಾ, ಎಂಥ ಶಕ್ತಿಯುತವಾದ ಮಾತುಗಳು! ಇವು ಬರೀ ಮಾತುಗಳಾಗಿರ್ಲಿಲ್ಲ ಗೊತ್ತಾ? ಇದು ಒಂದು ಇಡೀ ಪೋಪಾಸಿಯನ್ನ, ಅಂದರೆ ಅವರ ಆಡಳಿತಾವಧಿಯನ್ನೇ ವ್ಯಾಖ್ಯಾನಿಸಿದಂತಹ ಮಾತುಗಳು. ನಿಜಕ್ಕೂ ಒಂದು ಹೊಸ ಯುಗದ ಆರಂಭಕ್ಕೆ ಮುನ್ನುಡಿ ಬರೆದು. 455 ಏನಿದು ಸಂಖ್ಯೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಸುಮ್ಮನೆ ಒಂದು ನಂಬರ್ ಅಲ್ಲ. ಬರೋಬ್ಬರಿ 455 ವರ್ಷಗಳ ಕಾಲ ಇಟಾಲಿಯನ್ರೇ ಪೋಪ್ ಆಗ್ತಾ ಬಂದಿದ್ರು. ಆದರೆ ಆ ಸಂಪ್ರದಾಯ ಮುರಿದು ಮೊದಲ ಬಾರಿಗೆ ಇಟಾಲಿಯನ್ ಅಲ್ಲದ ಒಬ್ಬರು ಪೋಪಾಗಿ ಆಯ್ಕೆಯಾಗಿದ್ದು ಇದೇ ಕ್ಷಣದಲ್ಲಿ. ಅಕ್ಷರಶಃ ಒಂದು ಐತಿಹಾಸಿಕ, ಒಂದು ಮಹತ್ವದ ತಿರುವು ಅಂತಾನೆ ಹೇಳ್ಬೋದು. ಆದ್ರೆ ಇಷ್ಟೆಲ್ಲ ದೊಡ್ಡ ವ್ಯಕ್ತಿ ಜಾಗತಿಕ ನಾಯಕರಾಗೋಕ್ಕೂ ಮುಂಚೆ ಅವರು ಪೋಲೆಂಡ್ನ ಒಬ್ಬ ಸಾಮಾನ್ಯ ಹುಡುಗ. ಅಸಲಿಗೆ ಅವರ ಬದುಕು ಹೂವಿನ ಹಾಸಿಗೆ ಆಗಿರಲಿಲ್ಲ. ಕಷ್ಟಗಳಲ್ಲೇ ಅರಳಿ ಗಟ್ಟಿಯಾದ ವ್ಯಕ್ತಿತ್ವ ಅವರದು. ಒಮ್ಮೆ ಕಲ್ಪನೆ ಮಾಡಿಕೊಳ್ಳಿ, ಕೇವಲ 21 ವರ್ಷ ವಯಸ್ಸು, ಸುತ್ತಲೂ ವಿಶ್ವಯುದ್ಧದ ಭೀಕರತೆ. ಅಂತಹ ಸಮಯದಲ್ಲಿ ಅವರ ಇಡೀ ಕುಟುಂಬವೇ ಇಲ್ಲವಾಯಿತು. ತಾಯಿ, ಅಣ್ಣ, ತಂದೆ ಎಲ್ಲರನ್ನೂ ಒಬ್ಬರಾದ ಮೇಲೆ ಒಬ್ಬರಂತೆ ಕಳ್ಕೊಂಡ್ರು. ಈ ದುರಂತಗಳು ಅವರ ಜೀವನದ ಮೇಲೆ ಎಂತಹ ಆಳವಾದ ಪರಿಣಾಮ ಬೀರಿರಬೇಡ ಹೇಳಿ? ಅಷ್ಟೆಲ್ಲ ಕಷ್ಟಗಳ ಮಧ್ಯೆನೇ ಅವರಿಗೊಂದು ಹೊಸ ದಾರಿ ಕಾಣಿಸ್ತು, ಒಂದು ಹೊಸ ಕರೆ. ಆದ್ರೆ ಒಂದು ಸಮಸ್ಯೆ ಇತ್ತು. ಆ ದಾರಿಯಲ್ಲಿ ಅವರು ಸದ್ದಿಲ್ದೆ ರಹಸ್ಯವಾಗಿ ಸಾಗಬೇಕಿತ್ತು.
ಯಾಕೆ ರಹಸ್ಯವಾಗಿ ಅಂದ್ರೆ, ಆಗ ನಾಜಿಗಳ ಆಡಳಿತವಿತ್ತು. ಅವರಿಂದ ತಪ್ಪಿಸ್ಕೊಳ್ಳಕ್ಕೆ ಅವರು ಹಗಲೊತ್ತಲ್ಲಿ ಕಲ್ಲುಗಣಿಯಲ್ಲಿ, ರಾಸಾಯನಿಕ ಕಾರ್ಖಾನೆಯಲ್ಲಿ ದುಡಿತಿದ್ರು. ಆದರೆ ರಾತ್ರಿ ಆಗ್ತಿದ್ದ ಹಾಗೆ ಭೂಗತ ಸೆಮಿನಾರಿಯಲ್ಲಿ ರಹಸ್ಯವಾಗಿ ಓದುತ್ತಿದ್ರು. ಯೋಚನೆ ಮಾಡಿ, ತಮ್ಮ ನಂಬಿಕೆಗಾಗಿ, ಶಿಕ್ಷಣಕ್ಕಾಗಿ ಪ್ರತಿದಿನ ತಮ್ಮ ಜೀವವನ್ನೇ ಪಣಕ್ಕಿಡ್ತಾ ಇದ್ರು. ಸರಿ, ಯುದ್ಧ ಮುಗೀತು, ಪರಿಸ್ಥಿತಿ ಸರಿಯೋಯ್ತು ಅಂದ್ಕೊಂಡ್ರೆ ಅಲ್ಲೇ ಇನ್ನೊಂದು ಸಮಸ್ಯೆ ಬಂತು. ಹೊಸ ಕಮ್ಯುನಿಸ್ಟ್ ಆಡಳಿತ ಶುರುವಾಯಿತು. ಅಲ್ಲೂ ದಬ್ಬಾಳಿಕೆ ಇತ್ತು. ಹಾಗಾಗಿ ತಮ್ಮ ಕೆಲಸವನ್ನ ಮುಂದುವರೆಸೋಕೆ ಅವರು ಒಂದು ಬುದ್ಧಿವಂತಿಕೆಯ ದಾರಿ ಹಿಡಿದ್ರು. ವೂಜೆಕ್ ಅಂತ ಒಂದು ಕೋಡ್ ನೇಮ್ ಇಟ್ಕೊಂಡ್ರು. ಪೋಲಿಷ್ ಭಾಷೆಯಲ್ಲಿ ವೂಜೆಕ್ ಅಂದ್ರೆ ಅಂಕಲ್ ಅಥವಾ ಚಿಕ್ಕಪ್ಪ ಅಂತ.
ಹಾಗಾದ್ರೆ ಈ ವೊಲ್ಜೆಕ್ ಅಥವಾ ಚಿಕ್ಕಪ್ಪ ಏನ್ ಮಾಡ್ತಿದ್ರು? ಅಧಿಕಾರಿಗಳ ಕಣ್ಣು ತಪ್ಪಿಸಕ್ಕೆ ಅವರು ಯುವಕರನ್ನ, ವಿದ್ಯಾರ್ಥಿಗಳನ್ನ ಕರ್ಕೊಂಡು ಕಯಾಕಿಂಗ್, ಕ್ಯಾಂಪಿಂಗ್ ಅಂತ ಟ್ರಿಪ್ ಹೋಗ್ತಿದ್ರು. ಅಲ್ಲಿ ಪ್ರಕೃತಿಯ ಮಡಿಲಲ್ಲಿ ಯಾರಿಗೂ ಅನುಮಾನ ಬರದ ಹಾಗೆ ಪ್ರಾರ್ಥನಾ ಕೂಟಗಳನ್ನ, ಚರ್ಚೆಗಳನ್ನ ನಡೆಸ್ತಿದ್ರು. ಆ ದಬ್ಬಾಳಿಕೆಯ ಕಾಲದಲ್ಲಿ ಅವರು ವಿದ್ಯಾರ್ಥಿಗಳಿಗೆ ಕೇವಲ ಪಾದ್ರಿಯಾಗಿರ್ಲಿಲ್ಲ, ಒಬ್ಬ ಸ್ನೇಹಿತ, ಒಬ್ಬ ಮಾರ್ಗದರ್ಶಕರಾಗಿದ್ರು. ಅವರ ಜೀವನದಲ್ಲಿ ನಡೆದ ಒಂದು ಘಟನೆ ಇದೆಯಲ್ಲ, ಅದು ಎಷ್ಟು ಕುತೂಹಲಕಾರಿಯಾಗಿದೆ ಅಂದ್ರೆ ಅದು ಅವರ ಇಡೀ ಭವಿಷ್ಯವನ್ನೇ ಮೊದಲೇ ಹೇಳ್ಬಿಟ್ಟಿತ್ತ ಅಂತ ಅನ್ಸುತ್ತೆ.
ನೋಡಿ, 1947ರ ಸಮಯ. ಆಗಿನ ಅವರು ಯುವ ಪಾದ್ರಿ. ಆಗ ಅವರು ಪಾದ್ರ ಪಿಯೋ ಅನ್ನೋ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಯನ್ನ ಭೇಟಿಯಾಗ್ತಾರೆ. ಆ ಭೇಟಿಯ ಸಮಯದಲ್ಲಿ ಪಾದ್ರೆ ಪಿಯೋ ಅವರಿಗೆ ಒಂದು ಆಶ್ಚರ್ಯಕರವಾದ ಮಾತನ್ನ ಹೇಳ್ತಾರೆ. ಏನ್ ಹೇಳ್ತಾರೆ ಗೊತ್ತಾ? ನೀವು ಒಂದು ದಿನ ಚರ್ಚ್ನ ಅತ್ಯುನ್ನತ ಸ್ಥಾನಕ್ಕೆ ಏರುತ್ತೀರಿ ಅಂತ ಭವಿಷ್ಯ ನುಡಿತಾರೆ. ಆಶ್ಚರ್ಯ ಅಲ್ವಾ? ಆದ್ರೆ 30 ವರ್ಷಗಳ ನಂತರ ಆ ನಂಬಲಾಗದ ಭವಿಷ್ಯ ನಿಜವಾಗಿಯೇ ಸತ್ಯವಾಯಿತು. ಅದು 1978 ಅಕ್ಟೋಬರ್ 16. ಯಾವುದೋ ದೂರದ ದೇಶದಿಂದ ಬಂದ 58 ವರ್ಷದ ಕಾರ್ಡಿನಲ್ ಕೆರೋಲ್ ವೈತಿಲ ಅವರನ್ನ ಪೋಪ್ ಆಗಿ ಆಯ್ಕೆ ಮಾಡಲಾಯಿತು. ಇಡೀ ಜಗತ್ತೇ ಒಂದು ಕ್ಷಣ ದಿಗ್ಭ್ರಮಗೊಂಡು ಬೆರಗಿನಿಂದ ನೋಡಿತು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಹಲವು ದಶಕಗಳ ನಂತರ, ಅಂದ್ರೆ 2002ರಲ್ಲಿ ಸ್ವತಃ ಪೋಪ್ ಜಾನ್ ಪಾಲ್ II ಅವರೇ ತಮಗೆ ಭವಿಷ್ಯ ನುಡಿದಿದ್ದ ಆ ಪಾದ್ರೆ ಪಿಯೋ ಅವರನ್ನ ಸಂತ ಅಂತ ಘೋಷಣೆ ಮಾಡ್ತಾರೆ. ಇದರೊಂದಿಗೆ ಆ ಒಂದು ಅದ್ಭುತ ಕತೆಗೆ ಒಂದು ಪರಿಪೂರ್ಣ ಚೌಕಟ್ಟು ಸಿಕ್ಕಂತಾಯಿತು. ಸರಿ, ಪೋಪ್ ಆದ ಮೇಲೆ ಏನಾಯಿತು? ಅವರ ಶಕ್ತಿ, ಅವರ ದೃಷ್ಟಿಕೋನ ಇಡೀ ಪೋಪಾಸಿಯ ಸ್ವರೂಪವನ್ನೇ ಬದಲಾಯಿಸ್ಬಿಟ್ಟಿತು. ವಿಶ್ವ ಇತಿಹಾಸದ ಮೇಲೆ ಅವರು ತಮ್ಮದೇ ಆದ ಅಳಿಸಲಾಗದ ಛಾಪನ್ನ ಮೂಡಿಸಿದ್ರು.
ಅವರ ಸಾಧನೆಗಳನ್ನ ನೋಡೋದಾದ್ರೆ ಒಂದಾ ಎರಡಾ, ಅವರು 129 ದೇಶಗಳಿಗೆ ಪ್ರಯಾಣ ಬೆಳೆಸಿದ್ರು. ಇದು ಆಗಿನ ಕಾಲಕ್ಕೆ ಒಂದು ದೊಡ್ಡ ದಾಖಲೆ. 1985ರಲ್ಲಿ ವರ್ಲ್ಡ್ ಯೂತ್ ಡೇ ಶುರು ಮಾಡಿದ್ದು ಅವರೇ. ಅಷ್ಟೇ ಯಾಕೆ, 1981ರಲ್ಲಿ ಅವರ ಮೇಲೆ ಹತ್ಯಾಯತ್ನ ನಡೀತು. ಅದರಿಂದ ಬದುಕುಳಿದವರು ನಂತರ ಆ ಹಂತಕನನ್ನ ಕ್ಷಮಿಸ್ಬಿಟ್ರು. ಇತಿಹಾಸದಲ್ಲೇ ಅತಿ ಹೆಚ್ಚು ಬರವಣಿಗೆ ಮಾಡಿದ ಪೋಪ್ ಅವರೇ. ಅಷ್ಟೇ ಅಲ್ಲ, 482 ಜನರನ್ನು ಸಂತರಾಗಿ ಘೋಷಿಸಿದ್ರು. ಇದು ಅವರಿಗಿಂತ ಮುಂಚಿನ ಎಲ್ಲಾ ಪೋಪ್ಗರು ಸೇರಿ ಮಾಡಿದ್ದಕ್ಕಿಂತಲೂ ಹೆಚ್ಚು.
ಅದರಲ್ಲೂ ಒಂದು ಘಟನೆಯನ್ನ ಪ್ರತ್ಯೇಕವಾಗಿ ಹೇಳಲೇಬೇಕು. 1979ರಲ್ಲಿ ಅವರು ತಮ್ಮ ತಾಯಿನಾಡು ಪೋಲೆಂಡುಗೆ ಭೇಟಿ ಕೊಡ್ತಾರೆ. ಆ ಒಂದು ಭೇಟಿ ಅದು ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡಿ ಸಾಲಿಡಾರಿಟಿ ಅನ್ನೋ ಚಳುವಳಿಗೆ ನಾಂದಿ ಹಾಡಿತು. ಅನೇಕ ಇತಿಹಾಸಕಾರರು ಹೇಳೋ ಪ್ರಕಾರ ಪೂರ್ವ ಯುರೋಪ್ನಾದ್ಯಂತ ಕಮ್ಯುನಿಸಂ ಪತನಗೊಳ್ಳೋಕೆ ಆ ಒಂದು ಭೇಟಿಯೇ ಒಂದು ಪ್ರಮುಖ ಕಿಡಿಯಾಗಿತ್ತು.
ಇನ್ನು ಅವರ ಬದುಕಿನ ಕೊನೆಯ ಅಧ್ಯಾಯ, ಅದು ಕೂಡ ಅವರ ಇಡೀ ಜೀವನದಷ್ಟೇ ಸಾರ್ವಜನಿಕವಾಗಿತ್ತು ಮತ್ತು ಪ್ರಭಾವಶಾಲಿಯಾಗಿತ್ತು.
ಅವರಿಗೆ ಪಾರ್ಕಿನ್ಸನ್ ಕಾಯಿಲೆ ಇತ್ತು. ಅದರ ನೋವನ್ನು ಸಾರ್ವಜನಿಕವಾಗಿ ಅನುಭವಿಸ್ತಾ ತಮ್ಮ ಕರ್ತವ್ಯಗಳನ್ನು ಮುಂದುವರಿಸಿದ್ರು. ತಮ್ಮ ದುರ್ಬಲತೆಯನ್ನೇ ಒಂದು ಶಕ್ತಿಯಾಗಿ ತೋರಿಸಿದ್ರು. ಇದರಿಂದ ಮಾನವನ ನೋವಿಗೂ ಒಂದು ಘನತೆ ಇದೆ ಅನ್ನೋ ಒಂದು ಬಹಳ ದೊಡ್ಡ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರಿದ್ರು.
ಕೊನೆಗೆ 2005 ಏಪ್ರಿಲ್ 2ರಂದು ಅವರು ನಿಧನರಾದರು. ಇದರೊಂದಿಗೆ ಬರೋಬ್ಬರಿ 26 ವರ್ಷಗಳ ಕಾಲ ನಡೆದ ಚರ್ಚ್ ಇತಿಹಾಸದಲ್ಲೇ ಮೂರನೇ ಅತಿ ದೀರ್ಘಾವಧಿಯ ಮತ್ತು ಅತ್ಯಂತ ಮಹತ್ವದ ಆಳ್ವಿಕೆಗಳಲ್ಲಿ ಒಂದು ಅಂತ್ಯ ಕಂಡಿತು.
ಪೋಲೆಂಡ್ನ ಒಬ್ಬ ಹುಡುಗನಾಗಿ ಶುರುವಾದ ಅವರ ಜೀವನ ಪಯಣ ಕೊನೆಗೆ 2014 ಏಪ್ರಿಲ್ 27ರಂದು ಪೋಪ್ ಫ್ರಾನ್ಸಿಸ್ ಅವರಿಂದ ಸಂತೆಂದು ಘೋಷಿಸಲ್ಪಟ್ಟಾಗ ಒಂದು ಪರಿಪೂರ್ಣ ಅಂತ್ಯವನ್ನು ಕಂಡಿತು.
ಹಾಗಾದ್ರೆ ಈ ಇಡೀ ಕಥೆಯಿಂದ ನಮಗೆ ತಿಳಿಯೋದೇನು? ಕಷ್ಟಗಳಲ್ಲೇ ಗಟ್ಟಿಯಾದ ಒಬ್ಬ ವ್ಯಕ್ತಿಯ ನಂಬಿಕೆ ಇಡೀ ಇತಿಹಾಸದ ದಿಕ್ಕನ್ನೇ ಹೇಗೆ ಬದಲಾಯಿಸಬಲ್ಲದು ಅನ್ನೋದಕ್ಕೆ ಸೇಂಟ್ ಜಾನ್ ಪಾಲ್ II ಅವರ ಜೀವನವೇ ಒಂದು ಅದ್ಭುತ ಉದಾಹರಣೆ ಅಲ್ವಾ? ಅವರ ಈ ಪರಂಪರೆ ಇಂದಿಗೂ ಜಗತ್ತಿನಾದ್ಯಂತ ಚರ್ಚಿಸಲ್ಪಡುತ್ತಿದೆ ಮತ್ತು ಅನುಭವಿಸಲ್ಪಡುತ್ತಿದೆ.